Hi friends, welcome to my channel. ಈಗ ನೋಡಿ, ಬೆಳಿಗ್ಗೆ ಏಳು ಗಂಟೆ ಆಗಿದೆ. ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಮನೆಯೆಲ್ಲ ಕಸ ಹೊಡೆದು ಈಗ ನೋಡಿ ನಾನು ಚಹಾ ಇಟ್ಟಿದ್ದೀನಿ. ಹಾಲು ಹಾಕೋತಾ ಇದ್ದೀನಿ ನೋಡಿ. ರಾತ್ರಿ ಎಲ್ಲ ಪಾತ್ರೆ ತಿಕ್ಕಿ ಇಟ್ಕೊಂಡಿದ್ದೆ. ಬೇ ಬೆಳಗ್ಗೆ ತುಂಬ ಕೆಲಸ ಆಗುತ್ತೆ, ಎಲ್ಲ ರಾತ್ರಿಯೇ ನಾನು ತಿಕ್ಕಿ ಇಟ್ಕೋತೀನಿ. ಈಗ ಚಹಾ ಕುದೀತಾ ಇದೆ ನೋಡಿ. ಚಹಾ ಕುಡ್ಕೊಂಡು ಸ್ವಲ್ಪ ಕಟಿಂಗ್ ಮಾಡೋದಿದೆ, ಕಟಿಂಗ್ ಮಾಡಬೇಕು ಬ್ಲೌಸು. ಫಸ್ಟು ಚಹಾ ಕುಡಿದು ವಾಕಿಂಗಿಗೆ ಹೋಗಿ ಬರ್ತೀನಿ, ಆಮೇಲೆ ಕಟಿಂಗ್ ಮಾಡ್ತೀನಿ. ಡೈಲಿ ವಾಕಿಂಗ್ ಹೋಗಲೇಬೇಕು, ಇಲ್ಲಾಂದರೆ ನನಗೆ ಮೈ ಕೈ ಎಲ್ಲ ನೋವು ಹೇಳುತ್ತೆ. ಹೀಗಾಗಿ ಡೈಲಿ ವಾಕಿಂಗ್ ಹೋಗ್ತೀನಿ ನಾನು. ಮತ್ತು ವೇಟ್ನು ತುಂಬ ಜಾಸ್ತಿ ಆಗ್ತಾಯಿದೆ. ಈಗ ನೋಡಿ ಚಹಾ ಆಯಿತು. ನೀವೆಲ್ಲ ನನ್ನ ಚಾನಲ್ ನೋಡ್ತೀರಾ ಅಂದ್ಕೊಂಡಿದ್ದೀನಿ, ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ ನಾನು. ಸಪೋರ್ಟ್ ಮಾಡಿ. ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ ನಾನು. ಈಗ ಚಹಾ ಆಯಿತು ನೋಡಿ. ಈಗ ವಾಕಿಂಗಿಗೆ ಹೋಗಿ ಬರ್ತೀನಿ. ಬಂದೆ ನೋಡಿ ವಾಕಿಂಗಿಗೆ ಹೋಗಿ. ಈಗ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಎಷ್ಟು ಬೇಗ ಬೇಗ ಕೆಲಸ ಮಾಡಬೇಕು ಅಂದರೂ ಮುಗಿಯೋದೇ ಇಲ್ಲ ಕೆಲಸ. ಈಗ ಕಟಿಂಗ್ ಮಾಡಿ ಮತ್ತು ಸ್ಟಿಚ್ ಮಾಡಬೇಕು.
ನೀವೆಲ್ಲ ನನ್ನ ಚಾನಲ್ ನೋಡ್ತೀರಾ ಅಂತ ನಂಬ್ಕೊಂಡಿದ್ದೀನಿ. ನಮ್ಮ ಚಾನಲ್ ಹೇಗೆ ಬರ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವು ಕಮೆಂಟ್ ಮಾಡೋದ್ರಿಂದ ನಮಗೆ ಸ್ಫೂರ್ತಿ ಸಿಗುತ್ತೆ. ಮತ್ತು ಮುಂದಿನ ವಿಡಿಯೋ ಹೇಗೆ ಹಾಕಬೇಕು ಅಂತಲೂ ಹೇಳಿ. ನಾನು ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ನೀವು ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ಯೂಟ್ಯೂಬಲ್ಲಿ ಏನು ಮಾಡೋದಕ್ಕೂ ಆಗೋದಿಲ್ಲ. ನಿಮ್ಮ ಸಪೋರ್ಟ್ ಇದ್ದರೆ ಎಲ್ಲ ಮಾಡ್ಬೋದು. ನಮ್ಮಂಥವರನ್ನು ಬೆಳೆಸಿ. ನಾನು ಯೂಟ್ಯೂಬ್ ಶುರು ಮಾಡಿದ್ದು ಒಂದು ಕಾರಣ ಇದೆ. ಯೂಟ್ಯೂಬ್ಲಿಂದ ಏನಾದರೂ ದುಡ್ಡು ಮಾಡ್ಬೋದು ಅಂತ ಹೇಳಿ ನಾನು ಶುರು ಮಾಡಿದ್ದೀನಿ. ನಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ದಯವಿಟ್ಟು ನೀವು ಸಪೋರ್ಟ್ ಮಾಡಿದರೆ ಅದು ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ಏನೂ ಮಾಡೋದಕ್ಕಾಗೋದಿಲ್ಲ. ನಮಗೂ ಈಗ ಜಾಸ್ತಿ ಹೊಲಿಯೋದು ಅದು ಆಗೋದಿಲ್ಲ. ಹೆಲ್ತ್ ಇಶ್ಯೂ ತುಂಬ ಇದೆ ನನಗೆ. ಹೆಲ್ತ್ ಪ್ರಾಬ್ಲಮ್ ತುಂಬ ಬರ್ತಾ ಇದೆ. ಹೀಗಾಗಿ ನಾನು ಜಾಸ್ತಿ ಹೊಲಿಯೋದಕ್ಕಾಗೋದಿಲ್ಲ. ಹೀಗಾಗಿ ನಾನು ಯೂಟ್ಯೂಬ್ ಮಾಡಿದ್ದೀನಿ. ಇದರಿಂದ ಏನಾದರೂ ದುಡ್ಡು ಮಾಡ್ಬೋದು ಅಂತ ವಿಚಾರ ಮಾಡಿ ನಾನು ಯೂಟ್ಯೂಬನ್ನು ಶುರು ಮಾಡಿದ್ದೀನಿ. ನನಗಷ್ಟು ಪರ್ಫೆಕ್ಟಾಗಿ ಯೂಟ್ಯೂಬ್ ಬಗ್ಗೆ ಎಲ್ಲ ಗೊತ್ತಿಲ್ಲ, ಆದರೂ ತಿಳ್ಕೊತಾ ಇದ್ದೀನಿ ಒಂದೊಂದಾಗಿ. ನೀವೆಲ್ಲ ಸಪೋರ್ಟ್ ಮಾಡಿದರೆ ಮತ್ತೆ ಮುಂದಿನ ದಿನಗಳಲ್ಲಿ ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ, ಪಡ್ತಾ ಇರ್ತೀನಿ. ಕಮೆಂಟ್ ಮಾಡಿ ನೀವು ನನಗೆ ತಿಳಿಸಿ ಯಾವ ಥರ ವಿಡಿಯೋಗಳನ್ನು ಹಾಕಬೇಕು, ನನ್ನಿಂದ ಏನೇನು ತಪ್ಪಾಗ್ತಾ ಇದೆ ಯೂಟ್ಯೂಬಲ್ಲಿ ಅಂತ ತಿಳಿಸಿ. ಅಂದ್ರೇ ನಮಗೆ ಅರ್ಥ ಆಗೋದು, ಇಲ್ಲ ಅಂದರೆ ಏನೂ ಅರ್ಥ ಆಗಲ್ಲ. ನೀವು ಕಮೆಂಟ್ ಮಾಡಿ ಹೇಳಿದರೆ ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸರಿ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ನೀವು ಏನೂ ಹೇಳಿಲ್ಲ ಅಂದರೆ ನಮಗೇನೂ ಅರ್ಥ ಆಗಲ್ಲ. ಹೀಗಾಗಿ ನನ್ನ ಅಕ್ಕ ತಂಗಿಯರೇ, ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ.
ನೀವು ಸಪೋರ್ಟ್ ಮಾಡಿ ಮಾಡಿದರೆ ನಾವು ಚೆನ್ನಾಗಿ ಇದರಲ್ಲಿ ಬೆಳಿಬಹುದು. ನೀವೇನು ಸಬ್ಸ್ಕ್ರೈಬ್ ಆಗೋದಕ್ಕೆ ಏನು ದುಡ್ಡು ಕಟ್ಟಬೇಕಾಗಿಲ್ಲ, ಏನು ಕಷ್ಟಪಡಬೇಕಾಗಿಲ್ಲ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ಎಷ್ಟು ಮುಖ್ಯ ಅಂತ ನಮಗೆ ಗೊತ್ತು. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಚಾನಲ್ ಮುಂದೆ ಬೆಳೆಯುತ್ತೆ. ಈಗ ಸಾವಿರ ಸಬ್ಸ್ಕ್ರೈಬರ್ ಮತ್ತು ನಾಲ್ಕು ಸಾವಿರ ವಾಚ್ ಅವರ್ ಮಾಡೋದು ತುಂಬಾ ಕಷ್ಟ ಇದೆ. ನೀವು ಎಲ್ಲ ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅದು ಬೇಗ ಬೇಗ ಮುಗಿಬಹುದು. ನೀವೆಲ್ಲ ವಿಡಿಯೋ ನೋಡಿದರೆ ವಾಚ್ ಅವರು ಬೇಗ ಕಂಪ್ಲೀಟ್ ಆಗುತ್ತದೆ. ಹೀಗಾಗಿ ನಿಮ್ಮ ಹತ್ತಿರ ನಾನು ಕೇಳಿಕೊಳ್ಳುತ್ತೇನೆ, ದಯವಿಟ್ಟು ನಮ್ಮ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ. ಹೀಗೆ ನಮ್ಮಂಥ ಯೂಟ್ಯೂಬರ್ಗಳಿಗೆಲ್ಲ ಸಪೋರ್ಟ್ ಮಾಡಿ. ಇದರಲ್ಲಿ ಬಡವರು ಬೆಳಿಬೇಕು. ಎಲ್ಲ ಫೇಮಸ್ ಆದವರಿಗೆ ನೀವು ವ್ಯೂಸ್ ನೋಡ್ತಾ ಇದ್ದರೆ ಈಗ ನಮ್ಮಂಥವರು ಬೆಳೆದೆ ಯಾವಾಗ? ನಮ್ಮಂಥರ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಮತ್ತು ಮುಂದಿನ ದಿನಗಳಲ್ಲಿ ನಾನು ಕಟಿಂಗ್ ವಿಡಿಯೋನು ಹಾಕ್ತೀನಿ. ಈಗ ಅರ್ಜೆಂಟ್ ಬಟ್ಟೆ ಇರೋದ್ರಿಂದ ನನಗೆ ವಿಡಿಯೋ ಮಾಡೋದಕ್ಕೆ ಟೈಮಿಲ್ಲ, ಹೀಗಾಗಿ ಅದನ್ನು ಮಾಡಿಲ್ಲ ನಾನು. ವಿಡಿಯೋ ಮಾಡ್ತಾ ಮಾಡೋದಕ್ಕೆ ಹೋದರೆ ಟೈಮ್ ತುಂಬ ಹಿಡಿಯುತ್ತೆ, ಹೀಗಾಗಿ ನಾನು ಈಗ ಮಾಡಿಲ್ಲ. ಒಂದು ಸ್ಟಿಚ್ಚಿಂಗ್ ವಿಡಿಯೋ ಒಂದು ಹಾಕಿದ್ದೀನಿ ಬ್ಲೌಸು, ಅದನ್ನು ನೋಡಿ. ನೀವು ಬಿಗ್ನೆಸ್ ಆಗಿದ್ದರೆ ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತಲೂ ಹೇಳಿ, ನಾನು ಹಾಕ್ತೀನಿ. ಮತ್ತು ರಂಗೋಲಿನೂ ನಾನು ಬಿಡಿಸ್ತೇನೆ. ರಂಗೋಲಿ ಬೇಕಂದರೆ ರಂಗೋಲಿನೂ ಹೇಳಿ, ಅದನ್ನು ಹಾಕ್ತೀನಿ. ಈಗ ನಾನು ಡೈಲಿ ವ್ಲಾಗನ್ನು ಹಾಕ್ತಾ ಇದ್ದೀನಿ.
ಈಗ ನೋಡಿ, ಕಟಿಂಗ್ ಮಾಡಿ ಆಮೇಲೆ ಸ್ಟಿಚ್ ಮಾಡಿ ನಾನು ಮತ್ತು ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ಅಡುಗೆ ಮಾಡಿ ಅಷ್ಟರೊಳಗೆ ಎರಡು ಗಂಟೆ ಮೇಲೆ ಆಗುತ್ತೆ. ಮತ್ತು ಆಮೇಲೆ ಊಟ ಗೀಟ ಎಲ್ಲ ಮಾಡಿಕೊಂಡು ಮತ್ತು ಸಂಜೆ ಮತ್ತೆ ಸ್ಟಿಚ್ ಮಾಡೋದಕ್ಕೆ ಕೂಡಬೇಕು. ದಿನ ಹೋಗಿದ್ದೇ ಗೊತ್ತಾಗಲ್ಲ ಕೆಲಸದಲ್ಲಿ. ಎಷ್ಟು ಬೇಗ ಮಾಡಬೇಕಂದ್ರೂ ಮತ್ತು ಟೈಮ್ ಆಗಿಬಿಡುತ್ತೆ. ಆಮೇಲೆ ಇದು ವಿಡಿಯೋ ಎಲ್ಲ ಎಡಿಟ್ ಮಾಡೋದು ಅದು ಇದು ಅಂತ ಹೇಳಿ ಸಮಯ ಕಳೆದಿದ್ದೇ ಗೊತ್ತಾಗಲ್ಲ. ವಿಡಿಯೋ ವಿಡಿಯೋ ಮಾಡೋದು ತುಂಬ ಕೆಲಸ ಆಗುತ್ತೆ. ಎಡಿಟ್ ಮಾಡೋದು, ವಾಯ್ಸ್ ಕೊಡೋದು ತುಂಬಾ ಸಮಯ ಆಗುತ್ತೆ. ನಾವು ಇಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋ ಹಾಕ್ತೀವಿ, ಆದರೆ ನಮ್ಗೆ ಯಾರೂ ಸಪೋರ್ಟ್ ಮಾಡಲ್ಲ, ಅದೇ ನಮಗೆ ಬೇಜಾರು. ನೋಡಿ, ನೀವು ಸಪೋರ್ಟ್ ಮಾಡ್ತೀರಾ ಅಂತ ನಂಬಿದ್ದೀನಿ. ಮತ್ತು ನಿಮಗೆ ಯಾವ್ಯಾವ ಥರ ವಿಡಿಯೋಗಳನ್ನು ಬೇಕಿ ಅದನ್ನು ಕಮೆಂಟ್ ಮಾಡಿ. ಯೂಟ್ಯೂಬಲ್ಲಿ ಬೆಳೆಯೋದು ತುಂಬ ಕಷ್ಟ ಇದೆ. ನಾವು ಅಂದ್ಕೊಂಡಷ್ಟು ಸುಲಭ ಅಲ್ಲ ಯೂಟ್ಯೂಬಲ್ಲಿ ಬೆಳೆಯೋದು. ಚೆನ್ನಾಗಿರೋ ವಿಡಿಯೋ ಹಾಕಬೇಕು, ಇದೆಲ್ಲ ಹಾಕಬೇಕು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಂದು.